Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಶ್ರೋತೃಗಳೇ, ನಿಮಗೆಲ್ಲ ಪ್ರೀತಿಯ ನಮಸ್ಕಾರಗಳು ಹಾಗೂ ಆತ್ಮೀಯವಾದ ಸ್ವಾಗತ. akashavani ತೊಂಬತ್ತು ವರ್ಷಗಳ ಸಂಭ್ರಮಾಚರಣೆಯ ಹೊಸ್ತಿಲಲ್ಲಿದೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ akashavani ಎಂದು ನಾಮಕರಣಗೊಂಡು ಜನಮಾನಸದಲ್ಲಿ ನೆಲೆಯಾಗಿರುವ ವಿಶ್ವದ ಅತಿದೊಡ್ಡ ಪ್ರಸಾರ ಜಾಲವನ್ನು ಹೊಂದಿರುವ ಆಕಾಶವಾಣಿಗೆ ಈಗ ತೊಂಬತ್ತರ ಸಂಭ್ರಮ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಮೇ ಆರರಂದು ಮದ್ರಾಸ್ ಪ್ರೆಸಿಡೆನ್ಸಿ radio ಕ್ಲಬ್ ಕೆಲವು ಉತ್ಸಾಹಿಗಳಿಂದ ಆರಂಭವಾದಂದಿನಿಂದ ಇಲ್ಲಿಯವರೆಗೆ ಈ ಬಾನುಲಿ ನಡೆದು ಬಂದ ದಾರಿ ತುಂಬ ಅರ್ಥಪೂರ್ಣ ಹಾಗೂ ರೋಮಾಂಚಕ. ಒಂದು radio ಸೆಟ್ ಸುತ್ತ ಹತ್ತಾರು ಜನ ಕುಳಿತು ಕೇಳುವ ಕಾಲದಿಂದ ಇಂದಿನ ಮೊಬೈಲ್, ಟ್ಯಾಬ್ಲೆಟ್, ಲ್ಯಾಪ್ಟಾಪ್, ಡಿಜಿಟಲ್ ಮಾಧ್ಯಮಗಳ ಮೂಲಕ radio ಕೇಳಿ ಆನಂದಿಸುವವರೆಗಿನ ಪಯಣ ಬಹಳ ರೋಚಕವಾದದ್ದು. ಹಲವು ಭೂಮಿಕೆಗಳಲ್ಲಿ ಲಭ್ಯವಿರುವ ಬಾನುಲಿ ಈಗ ಸರ್ವವ್ಯಾಪಿ. ಹೀಗಾಗಿ ಈಗಿನ ಬಾನುಲಿ ಶ್ರೋತೃಗಳ ಸಂಖ್ಯೆ ಲೆಕ್ಕಕ್ಕೆ ಸಿಗದಷ್ಟಾಗಿದೆ. radio ಸೆಟ್ಗಳ ಸಂಖ್ಯೆ ಈಗ ಕಡಿಮೆ ಇದ್ದರೂ ಡಿಟಿಎಚ್ ಮೂಲಕ, ಕಾರ್ ಸ್ಟೀರಿಯೋಗಳಲ್ಲಿ, ಮೊಬೈಲ್ ಆ್ಯಪ್ಗಳ ಮೂಲಕ, ಅಂತರ್ಜಾಲದ ಮೂಲಕ radio ಕೇಳುಗರು ಸರ್ವವ್ಯಾಪಿಯಾಗಿದ್ದಾರೆ. ಇದು ಸ್ವರೂಪದಲ್ಲಿ ವಾಮನನಾದರೂ ಪರಿಣಾಮದಲ್ಲಿ ತ್ರಿವಿಕ್ರಮ ಎನಿಸಿದೆ. ಈ ಎಲ್ಲ ಮಾಧ್ಯಮಗಳ ಮೂಲಕ ಅಭಿವೃದ್ಧಿ, ಮಾಹಿತಿ, ಮನರಂಜನೆ ಹಾಗೂ ವಾಣಿಜ್ಯ ಉದ್ದೇಶಕ್ಕೆ ಆಕಾಶವಾಣಿಯನ್ನು ಪರಿಣಾಮಕಾರಿಯಾಗಿ ಬಳಸಿಕೊಳ್ಳಲಾಗಿದೆ. ಈ ಆಕಾಶವಾಣಿಯ ಅಂತರಾಳ ಕೃತಿ ಆಕಾಶವಾಣಿಯ ಕುರಿತ ಇಣುಕು ನೋಟ, akashavani ಹಾಗೂ ಅದರ ಕಾರ್ಯವೈಖರಿಯ ವಿವರವಾದ ಪರಿಚಯ ಇಲ್ಲಿದೆ. ಸಂವಹನ ಪ್ರಕ್ರಿಯೆ ನಡೆದು ಬಂದ ದಾರಿಯ ವಿವರವೂ ಇದೆ. akashavani ಹಾಗೂ ದೂರದರ್ಶನದ ಕಾರ್ಯವೈಖರಿಯ ಪುನರ್ಮೌಲ್ಯಮಾಪನಕ್ಕಾಗಿ ಈ ಹಿಂದೆ ನಿಯಮಿಸಿದ್ದ ಹಲವು ಸಮಿತಿಗಳ ವರದಿಗಳ ಉಲ್ಲೇಖವೂ ಇಲ್ಲಿ ಲಭ್ಯವಿದೆ. ಈ ಸಂಸ್ಥೆಗಳಲ್ಲಿನ ಹಲವು ವಿಭಾಗಗಳು ಹಾಗೂ ಅವುಗಳ ಧ್ಯೇಯೋದ್ದೇಶಗಳ ಪರಿಚಯ ಇದೆ. ಆಲ್ ಇಂಡಿಯಾ radio, akashavani ಶಬ್ದಗಳ ಹುಟ್ಟಿನ ಹಿನ್ನೆಲೆಯಿಂದ ಇಂದಿನ ಪ್ರಸಾರ ಭಾರತಿಯ ನಿರ್ವಹಣೆಯವರೆಗಿನ ಹಂತ ಹಂತವಾದ radio ಮಾಧ್ಯಮದ ವಿವರ ಇಲ್ಲಿ ಸಿಗುತ್ತದೆ. ಸಂಗೀತ ಕ್ಷೇತ್ರಕ್ಕೆ ಆಕಾಶವಾಣಿಯ ಕೊಡುಗೆ ಅಪಾರ, ಅದ್ವಿತೀಯ. ವಿದೇಶ ಪ್ರಸಾರಣ ಸೇವೆಯ ಬಗೆಗಿನ ವಿವರ ಕೂಡ ಈ ಕೃತಿಯಲ್ಲಿ ಲಭ್ಯವಿದೆ. ಇದನ್ನು ಕರ್ನಾಟಕ ಸರ್ಕಾರದ ಕನ್ನಡ ಪುಸ್ತಕ ಪ್ರಾಧಿಕಾರ ಎರಡು ಸಾವಿರದ ಹದಿನಾರರಲ್ಲಿ ಪ್ರಕಟ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಪರಿಚಯ ಮಾಡಿಕೊಳ್ಳುತ್ತಾ ಹೋಗೋಣ. ಕನ್ನಡದಲ್ಲಿ ಆಕಾಶವಾಣಿಯ ಬಗ್ಗೆ ಮಾಹಿತಿಯ ಲಭ್ಯತೆ ಬಹಳ ಕಡಿಮೆ ಇದೆ. ಈ ಸಂದರ್ಭದಲ್ಲಿ ಆಕಾಶವಾಣಿಯಲ್ಲಿ ಶ್ರೋತೃ ಸಂಶೋಧನಾ ವಿಭಾಗದ ಮುಖ್ಯಸ್ಥರಾಗಿದ್ದ ಬಿಎಸ್ ಚಂದ್ರಶೇಖರ್ ಅವರನ್ನು ಹೃತ್ಪೂರ್ವಕವಾಗಿ ನೆನೆಯಬೇಕು. ಅವರು ಆಕಾಶವಾಣಿಯ ಬಗ್ಗೆ ಮಾಹಿತಿ ನೀಡುವ ಕೆಲ ಚಿಕ್ಕ ಹೊತ್ತಿಗೆಗಳನ್ನು ಬರೆದು ಆಕಾಶವಾಣಿಯ ಹಿರಿಮೆಯನ್ನು ದಾಖಲು ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಇದೇ ಹೊತ್ತಿಗೆ ಮತ್ತೆ ಆಕಾಶವಾಣಿಯ ಅಂತರಾಳದ ಮುಂದಿನ ಭಾಗವನ್ನು ಕೇಳಬಹುದು. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಪೆಕ್ಸ್ಕೋ B L R at Gmail dot com P E X B L R at Gmail dot com email ವಿಳಾಸಕ್ಕೂ ಅಥವಾ ನಿಲಯ ನಿರ್ದೇಶಕರು, akashavani, ರಾಜಭವನ ರಸ್ತೆ, ಬೆಂಗಳೂರು ಇಲ್ಲಿಗೆ ಪತ್ರಗಳನ್ನು ಬರೆಯುವ ಮೂಲಕವೂ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆಯೇ ನಿಮ್ಮಲ್ಲಿ ಆಕಾಶವಾಣಿಯ ಕುರಿತಾದ ಮಾಹಿತಿ ಇದ್ದರೆ ಅದನ್ನು ಹಂಚಿಕೊಳ್ಳುವ ಮೂಲಕ ನೀವು ಈ ಕಾರ್ಯಕ್ರಮದ ಭಾಗವಾಗಲು ಈ ಮೂಲಕ ಸವಿನಯವಾದ ಕೋರಿಕೆ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.